ನಮ್ಮ ತಂಗಿ ಯಾವಾಗ ನೋಡಿದ್ರು ಸ್ಟಡಿ ಸ್ಟಡಿ ಸ್ಟಡಿ, ಯಾವಾಗಿದ್ರು ನಮ್ಮ ತಂಗಿ ನಂಬರ್ 1.
ಅಂದ್ರೆ ಏನು, ನನ್ನ ಮಗ ದೋ ನಂಬರ್ ಅನ್ಕೊಂಡೇನೆ?
ದೋ ನಂಬರ್ ಅಲ್ಲ, 3 ನಂಬರ್ ಅನ್ನ ಥರ್ಡ್ ಕ್ಲಾಸ್ ಅಂತಾರಲ್ಲ, ಥರ್ಡ್ ಕ್ಲಾಸ್ ಲೆಕ್ಕಕ್ಕೆ ಬರ್ತಾನೆ ಮಗ.
ಏ ಏನ್ ಹಿಂಗ್ ಮಾತಾಡತ್ತೀವ ಮರ?
ಏನ್ ಹಿಂಗ್ ಮಾತಾಡಕತ್ತೀನಿ ಅಂತಿಲ್ಲ ಅಲ್ವ?
ಹಾಂ
ಇಷ್ಟೊತ್ತನ ಮಾತಾಡಕತ್ತಾನವ, ಯಾರ ಜೊತೆ ಮಾತಾಡಕತ್ತಿರ್ಬೋದು ಹೇಳ ಫೋನ್ಯಾಗ?
ಹಾಂ, ಅವ್ರ ದೋಸ್ತರ ಜೋಡಿ ಮಾತಾಡ್ತಿರ್ತಾನೆ.
ಆಯ್ತು, ಅಷ್ಟರ ಜೊತೆ ಮಾತಾಡ್ತಿರ್ತಾನ. ಈಗ ನಂದು ನಿಂದು ದೋಸ್ತಿ ಶುರುವಾಗಿ ಎಷ್ಟು ವರ್ಷ ಆತು? ಹೆಚ್ಚು ಕಡಿಮೆ 30 ವರ್ಷ ಆತು. ನೀನ್ ನನಗೆ ಫೋನ್ ಹಚ್ಚಿದಂದ್ರ ಎಷ್ಟೋ ತನ ಮಾತಾಡ್ತಿದ್ದಿ, ಹೌದಿಲ್ಲ?
30 ಹೌದು, ಒಂದು 2 ನಿಮಿಷ ಮಾತಾಡ್ತೀನಿ. ಹಾಂ
ಏನಾರ ವ್ಯವಹಾರ ಇತ್ತಂದ್ರ 5-10 ನಿಮಿಷ ಮಾತಾಡ್ತಿದ್ದಿ.
ಹಾಂ
ನಿಮ್ಮ ಮನೆಗೆ ಬಂದ ಒಂದ್ ತಾಸಿನ ಮ್ಯಾಲ ಆತ್ ನಾನು, ಇನ್ನೂ ಫೋನ್ ಇಟ್ಟಿಲ್ಲವ, ಇನ್ನೂ ಮ್ಯಾಲ ಹೋಗಿ ಮಾತಾಡಕತ್ತಾನವ.
ಹಾಂ
ಇದ್ರ ಮ್ಯಾಲ ಲೆಕ್ಕ ಹಾಕ ಯಾರ್ ಕೂಟ ಮಾತಾಡ್ತಾನ ಅಂತ ಹೇಳಿ. ಅವ ಮಾತಾಡಕತ್ತಿದ್ದು ಗೆಳೆಯನ ಕೂಟ ಅಲ್ಲ, ಗೆಳತಿ ಕೂಟ.
ಹಾಂ
ದೋಸ್ತ, ನಿನ್ನ ಮಗ ಒಂದ ಮಾತ್ನಾಗ ಹೇಳ್ಬೇಕಂದ್ರ ಲವ್ನ್ಯಾಗ ಬಿದ್ದಾನ, ಲವ್ನ್ಯಾಗ. ಈಗ ಅವನ ಲಗುನ ಮ್ಯಾಲೆ ಬಸ್, ಇಲ್ಲ ಅಂದ್ರ ನಿನ್ನ ಮಗ ನಿನ್ನ ಕೈಗೆ ಸಿಗುದಿಲ್ಲ. ಈಗ ನಂದ ನೋಡು, ನನ್ನ ತಂಗಿ ಕಡೆಗೆ ಫೋನ್ ಇಲ್ಲ, ಚಂದಂಗ ಆಕಿನ ಸಾಲಿ ಕಲಿಸಿ ಯಾವಂಗಾರ ಕೊಟ್ಟು ಮದ್ವೆ ಮಾಡ್ತೀನಿ, ಆರಾಮ್ ಕೈ ತೊಳ್ಕೊಂಡು ಆರಾಮ್ ಉಳಿದು ಬಿಡ್ತೇನೆ.
ಹಾಂ ಹಾಂ.
ಆದ್ರೆ ನಿಂದ ಹಂಗಾಗೋದಿಲ್ಲ. ನಿನ್ನ ಮಗ ಫೋನ್ಯಾಗ ಮಾತಾಡ್ಕೊಂತ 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 ಅದ ಹುಡುಗಿ ತೊಗೊಂಡು ಎಲ್ಲಾರ ಓಡೋಗ್ಬಿಡ್ತಾನ, ನಿನ್ನ ಮಾನ ಮರ್ಯಾದೆ ಬೀದಿಗೆ ತರ್ತಾನ. ಇದನ್ನ ನೋಡ್ಕೋತಿರ್ಬೇಕಲ್ಲ.
ಏ ಏನು ಹಿಂಗೆ ಮಾತಾಡ್ತಿ ದೋಸ್ತ?
ಹ್ಞೂ, ಸತ್ಯನ ಹೇಳಕತ್ತೀನಿ ನಾನು.
ಏ ಇಲ್ಲೋ ಮಾರಾಯ, ಎಲ್ಲ ಮಾತಾಡಬೇಡ.
ನಾ ಇವತ್ತೇನು ಅಬ್ಸರ್ವ್ ಮಾಡಿನಲ್ಲ ಅವನ್ನ, ಅವ ಚೊಕ್ಕ ಹೇಳ್ತೇನೆ ನಿನಗೆ, ಯಾವುದೋ ಹುಡುಗಿಯಿಂದ ಬಿದ್ದ.
ಹಾಂ
ನೀ ನಾ ಹೇಳೋದು ಸುಳ್ಳಾದ್ರೆ ನೀ ಅವ್ನ ಅಬ್ಸರ್ವ್ ಮಾಡು, ನಿನಗೆ ಬರ್ತಕತ್ ನೋಡು.
ಮಾಡ್ತೀನಿ, ನಾ ಅಬ್ಸರ್ವ್ ಮಾಡ್ತೀನಿ.
ಹ್ಞೂ, ನಾ ಹಿಂಗೆ ಹೇಳಾನ ಮಾಡಿ ಮಾಡಿ ನೀವು ಕರೆ, ನಾ ಹಿಂಗೆ ಹೇಳಾನ ಬೇಜಾರಾಗಬೇಡ ನೀನು.
ಏ ಇಲ್ಲ ಇಲ್ಲ.
ನೋಡು, ನಿನ್ನ ಕುಟುಂಬ ಬೇರೆ ಅಲ್ಲ, ನನ್ನ ಕುಟುಂಬ ಬೇರೆ ಅಲ್ಲ, ನಿನ್ನ ಮಗ ಬೇರೆ ಅಲ್ಲ, ನನ್ನ ಮಗ ಬೇರೆ ಅಲ್ಲ. ನಿನ್ನ ಮಗ ಹಾಳಾದ್ರೂ ಒಂದ, ನನ್ನ ಮಗ ಹಾಳಾದ್ರೂ ಒಂದ. ಹಾಗಾಗಿ ನಿನಗೆಲ್ಲ ಥರದಿಂದನೂ ಹೇಳೇನಿ, ಒಟ್ಟು ನಿನ್ನ ಮಗನ್ನ ನಿನ್ನ ಕಂಟ್ರೋಲ್ನಾಗ ಇಟ್ಟು. ಹ್ಞೂ ನೋಡು, ಮತ್ತೆ ನಮ್ಮ ದೋಸ್ತ ನಮ್ಮ ಮನೆಗೆ ಬಂದು ಹಿಂಗೆ ಹೇಳಿ ಹೋದ ಅಂತ ನನ್ನ ಮೇಲೆ ಬೇಜಾರು ಆಗ್ಬೇಡ ನೀನು. ಹ್ಞೂ, ಆದ್ರೆ ಇದನ್ನು ಮಾತ್ರ ನೀ ಗಂಭೀರವಾಗಿ ತಗೋ.
ಹ್ಞೂ
ಹಾಂ, ಬರ್ಲ್ಯಾ? ನಾನು ಬರ್ತೇನೆ ಬರ್ತೇನೆ.
ಸರಿ.
ಹ್ಞೂ.
ಹ್ಞೂ ಏನ
ಏನ್ರಿ?
ನಿಮಿಷ ಬಾಯ್ಲ.
ಏಯ್ ಬಾಯ್ಲೆ, ಕರ್ದ ಮೇಲೆ ಲಘು ಬರ್ಬೇಕ.
ಏನ್ರಿ? ಏನ್ ಹೇಳಿ?
ಈಗ ನಿನ್ ಮಗನಿಗೆ ಅಂದ್ರ ನಿನ್ ಮಗನ ಬಗ್ಗೆ ಏನ್ ಅನಿಸ್ತೈತಿ ನಿಂಗೆ?
ಏನ್ ಅನ್ಸುತ್ತೆ? ಚೆನ್ನಾಗ್ ಓದ್ತಾ ಇದ್ದಾನೆ, ಒಳ್ಳೆ ಮಾರ್ಕ್ಸ್ ತೆಗಿತಾ ಇದ್ದಾನೆ, ನಾವ್ ಹೇಳಿದ ಕೆಲ್ಸ ಎಲ್ಲ ಮಾಡ್ತಾ ಇದ್ದಾನೆ, ದೊಡ್ಡವ್ರಿಗೆ ಬೆಲೆ ಕೊಡ್ತಾನೆ, ಮನೆ ಕೆಲ್ಸ ಎಲ್ಲ ಒಬ್ನೇ ಮಾಡ್ತಾ ಇದ್ದಾನೆ. ಅವನ್ ಬಗ್ಗೆ ಏನ್ ಅನಿಸ್ಬೇಕು?
ಅಲ್ಲ, ಈಗ ವಯಸ್ಸಿಗೆ ಬಂದಿರೋ ಹುಡುಗರು ಅಂದ್ರ ಅವ್ರ ಬಿಹೇವಿಯರ್ ಒಳಗ್ ಚೇಂಜ್ ಇಲ್ಲ ಅವ್ರ ನಡವಳಿಕೆ ಚೇಂಜ್ ಇದೇನಾಕಾವಲ್ಲ, ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡ್ಬೇಕು. ನೀ ಅಬ್ಸರ್ವ್ ಮಾಡಿ ಏನದ
ಅದನ್ನೆಲ್ಲ ನಾನ್ ಯಾಕೆ ಅಬ್ಸರ್ವ್ ಮಾಡ್ಲಿ?
ನೋಡ್, ಇದನ್ನ ಅವ್ವ ಅಪ್ಪ ಅನ್ನೋದು ಹುಡುಗರನ್ನ ಯಾವ ರೀತಿ ಇರ್ತಾರ ಅನ್ನೋದು ಅಬ್ಸರ್ವ್ ಮಾಡ್ತಿರ್ಬೇಕು ಅವಾಗ ಅವಾಗ. ಅವರು ಅಕಸ್ಮಾತ್ ತಪ್ಪದಾರಿ ಹಿಡಿದಿದ್ರ ನಾವು ಅದನ್ನ ಅಬ್ಸರ್ವ್ ಮಾಡಿ ಸರಿ ದಾರಿ ತರ್ಬೇಕ. ಈಗ ನಾ ಅದನ್ನ ಅಬ್ಸರ್ವ್ ಮಾಡೀನಿ.
ಅಂತದ್ ಏನ್ರಿ ಅಬ್ಸರ್ವ್ ಮಾಡಿದೀರಾ?
ಅವ ಒಂದ್ ಸಲ ಫೋನ್ ಹಿಡ್ಕೊಂಡ ಅಂದ್ರ 1 ಅವರ್ ಮಾತಾಡ್ತಾನೆ ನೋಡಿ ಎನ್ನಿ.
ಹ್ಞೂ,
ಹಾ, 1 ಅವರ್ ಮಾತಾಡ್ತಾನಂದ್ರ ಅವ ಯಾರ ಜೋಡಿ ಮಾತಾಡ್ತಾನೆ?
ಫ್ರೆಂಡ್ಸ್ ಜೊತೆ ಇರ್ಬೇಕು.
ಇದ ತಪ್ಪು. ಈಗ ಒಂದು ವಾಟ್ಸಪ್ ಒಳಗ್ ಬಂದಿತ್ಲ, ಏನಂದ್ರ ಆ ಅಮ್ಮನ್ ಜೋಡಿ ಮಾತಾಡ್ಬೇಕಾದ್ರ 10 ಸೆಕೆಂಡ್, ಅಪ್ಪನ್ ಜೋಡಿ ಮಾತಾಡ್ಬೇಕಾದ್ರ 5 ಸೆಕೆಂಡ, ಆ ಅಣ್ಣನ್ ಜೋಡಿ ಮಾತಾಡ್ಬೇಕಾದ್ರ 1 ಮಿನಿಟ್, ತಮ್ಮನ್ ಜೋಡಿ ಮಾತಾಡ್ಬೇಕಾದ್ರ ಒಂದ್ 30 ಸೆಕೆಂಡ, ಫ್ರೆಂಡ್ ಜೋಡಿ ಮಾತಾಡ್ಬೇಕಾದ್ರ 10 ನಿಮಿಷ. ಆದ್ರ ಲವರ್ ಜೋಡಿ ಮಾತಾಡ್ಬೇಕಾದ್ರ 2 ಅವರ್ಸ್ ಅಂತ ಹೇಳಿ ಒಂದ್ ಮೆಸೇಜ್ ಬಂದಿತ್ತು, ಓದಿಲ್ಲ?
ಹಂಗಂದ್ರೆ ನೀವು ನನ್ ಮಗ ಲವರ್ ಜೊತೆ ಮಾತಾಡ್ತಾ ಇದ್ದೀನಿ ಅಂತಿದ್ದೀರಾ?
ಕನ್ಫರ್ಮ್ ಆಗಿ ಅಲ್ಲ ನಾ ಹೇಳೋದು, ನೀ ಸಿಟ್ಟಿಗೆಲ್ಲ ಬರಬೇಡ. ನಾ ಹೇಳಿದ್ದು ಒಂದು ಡೌಟ್ ಅಷ್ಟೇ, ಕನ್ಫರ್ಮ್ ಅಲ್ಲ. ನೋಡೋಣ, ಅದನ್ನ ಅಬ್ಸರ್ವ್ ಮಾಡೋಣ, ಅದ್ ಏನ್ ನಡ್ದದ ಏನಿಲ್ಲ ಅನ್ನೋದು ನಾವು ತಿಳ್ಕೊಬೇಕ. ಅವ್ವ ಅಪ್ಪ ನಾವು ತಿಳ್ಕೊಂಡಿಲ್ಲ ಅಂದ್ರ ಒಂದ್ ಕೆಲ್ಸ ಮಾಡು. ಈಗ ನಿನ್ ಮಗ ಏನ್ ಮಾಡತ್ತಾನೆ?
ಫೋನಲ್ಲಿ ಮಾತಾಡ್ತಾ ಇದ್ದಾನೆ.
ಆ ತಗೋ ಬಂತಲ್ಲ, ಅದನ್ನ ಹೇಳಿದ್ನ. ಇದೇ ಡೌಟ್ ಅನ್ನ ನಾವು ಅಬ್ಸರ್ವ್ ಮಾಡಿ ಮಾಡಿ ಕ್ಲಿಯರ್ ಮಾಡ್ಕೋಬೇಕು. ಅರ್ಥ ಆಯ್ತು? ಎಲ್ಲದನಿಗವ ಮ್ಯಾಲ?
ಮೇಲೆ.
ಹಾ, ಒಂದ್ ಕೆಲ್ಸ ಮಾಡು, ನಿನ್ ಕೆಲ್ಸ ನೀ ಮಾಡು, ನನ್ ಕೆಲ್ಸ ನಾ ಮಾಡ್ತೀನಿ. ಈಗ ನಾ ಹೋಗಿ ನಿನ್ನ ಹತ್ರ ಹೇಳೋದು ಬೇಡ. ನಾ ಈಗ ಪ್ಯಾಂಟ ಆಮೇಲೆ ಶರ್ಟ್ ಹಾಕೊಂಡು ಹೋಗ್ಬೇಕು ಅವ್ನ ಮುಂದೆ. ಯಾಕಂದ್ರೆ ನನಗಿರೋ ಅರ್ಜೆನ್ಸಿ ಗೊತ್ತಾಗ್ಬೇಕು. ನಾ ಹಿಂಗ್ ಟಿ ಶರ್ಟ್ ಲುಂಗಿ ಮೇಲೆ ಹೋದ್ನಂದ್ರ ಏನ ಅರ್ಜೆನ್ಸಿ ಇಲ್ಲ ಅನ್ಕೋತಾನವ. ಒಂದ್ ಕೆಲ್ಸ ಮಾಡ್ತೀನಿ, ಅದ್ ನಾ ಏನೋ ಮಾಡ್ತೀನಿ ಬಿಡು, ನಿನ್ ಕೆಲ್ಸ ನೀ ಮಾಡು, ನನ್ ಕೆಲ್ಸ ನಾ ಮಾಡ್ತೀನಿ.
ಏನು ಮಗನ್ ಬಗ್ಗೆ ಅನುಮಾನ ಪಡ್ತಿದ್ದಾರಾ?
ಚಲೋ ಆಯ್ತು ಬಿಡು. ಹಾ ಹಾ, ಓ ಹಂಗ
ಓಹೋ, ಅಲ್ಲ, ಇಷ್ಟು ದೊಡ್ಡ ಮನೆ ಐತೆ ನಮ್ದು, ಇಷ್ಟು ರೂಮ್ಗಳದಾವ, ಎಲ್ಲ ಬಿಟ್ಟ ಇಲ್ಲಿ ಬಂದು ನಿಂತು ಪರ್ಸನಲ್ ಮಾತಾಡತ್ತಲ್ಲ. ಆಹಾ, ನನ್ನ ಫ್ರೆಂಡ್ ಹೇಳಿದ ಖರೇನ ಇದು. ಅದು ಏನೋ ಅಂತಾರಲ್ಲ, ಆ ಲವ್ ಆದಾಗ ಒಳಗೆ ಆ ಕಳ್ಳ ಅಂದ್ರೆ ಕಳ್ಳನ ಥರ ಕದ್ದು ಮುಚ್ಚಿ ಅಲ್ಲಿ ನಿಂತ್ಕೊಂಡು ಮಾತಾಡಿ, ಇಲ್ಲಿ ನಿಂತ್ಕೊಂಡು ಮಾತಾಡಿ, ಆ ಕಡೆ ಮಾತಾಡಿ, ಈ ಕಡೆ ಮಾತಾಡಿ, ಯಾರ ಬಂದ್ಕೊಳ್ಳಿ ಹಾಂ ಅಂತ ಹಿಂಗೆ ನಿಂದ್ರೋದು. ಆಹಾ, ಇವನ್ ಕೇಸ್ ಒಳಗೂ ಇದು ಪ್ರೂವ್ ಆಯ್ತು. ಇದು ಅದ ಕೇಸ ಇದು. ನಮ್ಮ ಫ್ರೆಂಡ್ ಹೇಳಿದ ಖರೇನ ಇದು. ಅದು ಈಗ ಸಣ್ಣದಿದ್ದಾಗ ಚೂಟಿದ್ರೆ ಏನರ ಸರಿ ಹೋಕೈತಿ, ಇಲ್ಲ ಅಂದ್ರೆ ದೊಡ್ಡ ಹೆಮ್ಮರ ಆಯ್ತಂದ್ರೆ ನಾ ಆಮೇಲೆ ಅವ್ನು ನಮ್ಮನ್ನು ತಲೆ ಬಗ್ಗಿಸಿ ಓಡಾಡ್ಬೇಕು. ಅಯ್ಯಪ್ಪ, ಬ್ಯಾಡಿದ ಈಗ ಹಿಡಿಬೇಕಿದೆ, ಇಲ್ಲಾಂದ್ರೆ ಭಾರಿ ತ್ರಾಸ ಆಯ್ತಿದೆ. ಅದಕ್ಕೆ ಏನೋ ಪ್ಲ್ಯಾನ್ ಮಾಡ್ಬೇಕಲ್ಲ. ಹಾಂ, ಏನಿಲ್ಲ, ಈಗ ಅವ ಯಾರ ಜೋಡಿ ಮಾತಾಡತ್ತಾನ ಅನ್ನೋದು ಫೋನ್ ನೈಸ್ ಮಾಡಿ ಇಸ್ಕೊಂಡು ನೋಡ್ಬೇಕದನ್ನ. ಇಲ್ಲಾಂದ್ರೆ ಹಿಂಗೆ ಇದು ಬೆಳೆದು ಬಿಡ್ತತಿ. ಏನು ಪ್ಲ್ಯಾನ್ ಮಾಡಲಿ, ಹೆಂಗೆ ಇಸ್ಕೊಳ್ಳೋದು? ಹಾಂ ಹಾಂ, ಕರೆಕ್ಟ್. ಅದು ಪ್ಲ್ಯಾನ್ ಮಾಡಿ ಇಸ್ಕೊಂಡೆ ಅಂದ್ರೆ ಫೋನ್ ಕೊಡ್ತಾನೆ, ನೋಡ್ಬಿಡ್ಬೋದು ಯಾರ ಜೋಡಿ ಮಾತಾಡತ್ತಾರ. ಹಾಂ, ಓ
ನೋಡು, ಚಲೋ ಆಗ್ತದ ನೋಡು. ಹಾ ಸರಿ, ನಮ್ಮಪ್ಪ ಬಂದ್ರು ಒಂದ್ 10 ನಿಮಿಷ ಮಾಡ್ತೀನಿ ನಾನೇ.
ಅಪ್ಪ ಬಂದರು ಆಮೇಲೆ ಮಾಡ್ತೀನಿ. ಹ್ಞೂ,
ನಾನೇ ಮಾಡ್ತೀನಿ ಹೇಳಿದ್ನಲ್ಲ, ನಾನೇ ಮಾಡ್ತೀನಿ. 10 ಮಿನಿಟ್ಸ್ ಮಾಡ್ತೀನಿ, ಅರ್ಥ ಮಾಡ್ಕೋ. 10 ನಿಮಿಷ ಮಾಡ್ತೀನಿ. ಸರಿ ಸರಿ, ಬಾಯ್ ಬಾಯ್ ಬಾಯ್. ಏನಪ್ಪ
ಏನಿಲ್ಲ, ಒಂಚೂರು ಫೋನ್ ಕೊಡ, ನಮ್ಮ ದೋಸ್ತಗೆ ನಾ ಫೋನ್ ಮಾಡ್ಬೇಕಾಯ್ತು.
ಯಾಕ ನಿನ್ ಫೋನ್ ಇಲ್ಲೇನ?
ನನ್ನ ಫೋನ?
ಹಾ
ಏಯ್, ನನ್ನ ಫೋನ್ ಅದನು, ಆದ್ರೆ ಅದ್ರೊಳಗೆ ಕರೆನ್ಸಿ ಇಲ್ಲ.
ಹಾ,
ನಿನ್ ಫೋನ್ ಕೊಡ, ಮಾತಾಡ್ಬೇಕ.
ಯಪ್ಪ, ಅಮ್ಮನ್ ಫೋನ್ ತಗೋಲ್ಲ, ಅಕ್ಕಿದ್ರಾಗ ಮಾಡು. ನಾ ಇಂಪಾರ್ಟೆಂಟ್ ಕಾಲ್ ಒಳಗಿದ್ದೀನಿ, ಹಂಗ್ ಡಿಸ್ಟರ್ಬ್ ಮಾಡ್ಬೇಡ. ಬಂದ್ ಬಂದ್ ನನಗ.
ಇಂಪಾರ್ಟೆಂಟ್ ಕಾಲ್, ಡಿಸ್ಟರ್ಬ್ ಮಾಡಬೇಡ.
ಇಂಪಾರ್ಟೆಂಟ್ ಏನು ಅನ್ನೋದು ಈಗ ಗೊತ್ತಾಕತಿ ನೋಡೋ. ನಿಮ್ಮ ಅಮ್ಮಂಗ ಫೋನ್ ಕೊಡಿಸ್ದವನ ನಾ, ನನಗ್ ಗೊತ್ತಿರಲ್ಲ ಅದ್ರಾಗ ಮಾತಾಡ್ಬೇಕು ಇದ್ರಾಗ ಮಾತಾಡ್ಬೇಕು ಅನ್ನೋದು. ಆಕಿದು ಕರೆನ್ಸಿ ಖಾಲಿ ಆಗೈತಿ. ಓ.
ಏ, ಏನ್ ಇಬ್ರದ್ದು ಒಟ್ಟಿಗೆ ಕರೆನ್ಸಿ ಇದ?
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೋಕುಲ್ ರಾಜ್. ಆತ್ಮೀಯ ಪ್ರೇಕ್ಷಕ ಬಂಧುಗಳೇ, ಇವತ್ತು ನಾನು ಏನ್ ವಿಷಯ ಹೇಳಕ್ ಬಂದಿನಿ ಅಂತಂದ್ರ, ಈಗಾಗ್ಲೇ ನೀವು ಸಾಕಷ್ಟು ಸರಿ ಸುಶೀಲ್ ಮೊಕಾಶಿ ಮೀಡಿಯಾದೊಳಗ ನೀವು ನನ್ನ ನೋಡಿದ್ರಿ. ಆ ಚಾನೆಲ್ ನ ಹೊಸದಾಗಿ ರೂಪುಗೊಂಡು ಈಗ ಅದು Sushil Mokashi Movies ಅಂತ ಆಗಿದೆ. ದಯಮಾಡಿ ಎಲ್ರು ಈ ಚಾನೆಲ್ ನ ನೋಡ್ರಿ, ಆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ಚಾನೆಲ್ ನಲ್ಲಿ ಬರತಕ್ಕಂತಹ ಕಾಮಿಡಿ ಶಾರ್ಟ್ ಮೂವಿಗಳನ್ನ ಶೇರ್ ಮಾಡ್ರಿ, ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡ್ರಿ ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. Thank you very much.